ಬಿಜೆಪಿಗೂ ನಮ್ಮ ಭಾರತ ದೇಶದ ಇತಿಹಾಸಕ್ಕೂ ಯಾವುದೇ ಸಂಬಂಧವಿಲ್ಲ ಎಂಬುದನ್ನು ಬಿಜೆಪಿ ಮತ್ತೊಮ್ಮೆ ಸಾಬೀತು ಮಾಡಿದೆ. ತನ್ನ ತತ್ವ ಸಿದ್ಧಾಂತಗಳಿಂದ ಇಡೀ ದೇಶವನ್ನ ಒಂದು ಮಾಡಿ ಪ್ರೀತಿ, ಸತ್ಯ ಮತ್ತು ಅಹಿಂಸೆಯಿಂದ ವಿಶ್ವಾಸವನ್ನ ಗೆದ್ದ ವಿಶ್ವ ನಾಯಕ ಮಹಾತ್ಮ ಗಾಂಧಿಯವರು ಎಂದು ಎಐಸಿಸಿ ಕಾರ್ಯದರ್ಶಿ ಬಿಎಂ ಸಂದೀಪ್ ಅವರು ಹೇಳಿದರು.
ತಮಗೆಲ್ಲರಿಗೂ ಗೊತ್ತಿದೆ, ನಿನ್ನೆ ಎಲ್ಲ ರಾಜ್ಯ ಪತ್ರಿಕೆಗಳಲ್ಲಿ ಬಿ ಜೆ ಪಿಯವರು ಒಂದು ಜಾಹೀರಾತನ್ನು ಕೊಟ್ಟಿದ್ದರು. ಆ ಬಿ ಜೆ ಪಿಯವರು ಕೊಟ್ಟಂಥ ಜಾಹೀರಾತಿನಿಂದ ಬಿ ಜೆ ಪಿ ಯಾವ ರೀತಿ ಬೌದ್ಧಿಕವಾಗಿ ದಿವಾಳಿಯಾಗಿದೆ ಅಂಥೇಳಿ ಆ ಜಾಹೀರಾತಿನಿಂದ ಗೊತ್ತಾಗುತ್ತೆ. ಬಿ ಜೆ ಪಿಯವರು ಏನಾದರೂ ಒಂದು ವಿಷಯವನ್ನು ಪ್ರಸ್ತಾಪವನ್ನು ಮಾಡಬೇಕಾದ್ರೆ, ಏನಾದರೂ ಒಂದು ವಿಷಯಗಳನ್ನು ಸಾರ್ವಜನಿಕರಿಗೆ ಹೇಳಬೇಕಾದ್ರೆ ಆದರೆ ಯಾವುದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂಥೇಳಿ ಆ ಪರಿಣಾಮಗಳನ್ನ ಕೂಡ ಯೋಚನೆ ಮಾಡಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ, ಇತಿಹಾಸ ಯಾರಿಗೆ ಗೊತ್ತಿಲ್ಲ ಅವರು ಇತಿಹಾಸ ಸೃಷ್ಟಿ ಮಾಡೋದಕ್ಕಾಗೋದಿಲ್ಲ ಅಂತೇಳಿ ಅಂಬೇಡ್ಕರ್ ಅವರು ಹೇಳಿದರು. ಹಾಗಾಗಿ ಬಿ ಜೆ ಪಿಯವರಿಗೆ ದೇಶದ ಇತಿಹಾಸದ ಬಗ್ಗೆ ಸ್ವಲ್ಪನೂ ಕೂಡ ವಿಚಾರಗಳು ಗೊತ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ, ದೇಶದ ಇತಿಹಾಸಕ್ಕೂ ಮತ್ತು ಬಿ ಜೆ ಪಿಯವ್ರಿಗೂ ಯಾವುದೇ ರೀತಿಯ ಸಂಬಂಧಗಳಿಲ್ಲ. ದೇಶದ ಸ್ವತಂತ್ರಕ್ಕೂ ಮತ್ತು B J P R S ಎಸ್ಗೂ ಕೂಡ ಯಾವುದೇ ರೀತಿಯ ಸಂಬಂಧಗಳಿಲ್ಲ. ಹಾಗಾಗಿ ಅವರು ಈಗ ಪತ್ರಿಕಾಗೋಷ್ಠಿ ಕೊಟ್ಟಿರೋದು ಬಿ ಜೆ ಪಿಯವರಿಗೆ ಅಚ್ಚ ಅಚ್ಚರಿ ಮೂಡಿದ್ರು ಕೂಡ ಇವತ್ತು ಸಾರ್ವಜನಿಕ ವಲಯಗಳಲ್ಲಿ ಇದ್ರ ಬಗ್ಗೆ ದೊಡ್ಡ ಆಕ್ರೋ ಆಕ್ರೋಶವೇ ವ್ಯಕ್ತ ಆಗ್ತಿದೆ. ಮತ್ತು ಕೂಡ ಅವ್ರು ಸಮರ್ಥನೆ ಮಾಡ್ಕೊಂಡಿರೋದು ಇನ್ನೂ ಕೂಡ ಅವರ ನೀಚ ಸಂಸ್ಕೃತಿಗೆ ಅದ್ರ ಬಗ್ಗೆ ಗೊತ್ತಾಗಿದೆ. ಯಾಕೆ ಅಂತ ಹೇಳಿದ್ರೆ, ಗಾಂಧೀಜಿಯವರು ಸತ್ಯ, ಅಹಿಂಸೆ, ಸತ್ಯಾಗ್ರಹ ಈ ಮೂರು ವಿಚಾರಗಳಿಂದ ಇಡೀ ವಿಶ್ವದಲ್ಲೇ ಭಾರತ ದೇಶಕ್ಕೆ ಸ್ವತಂತ್ರಕ್ಕೂ ಮತ್ತು ಬೇರೆ ಬೇರೆ ದೇಶದ ಸ್ವತಂತ್ರಕ್ಕೂ ಸುಮಾರು ನೂರ ಅರವತ್ತು ದೇಶಗಳ ಸ್ವತಂತ್ರ ಹೋರಾಟಗಳಿಂದ ತಂದುಕೊಂಡಿದ್ರೆ, ಅದಕ್ಕೆ ವಿಶೇಷ ಭಾರತ ದೇಶಕ್ಕೆ ಯಾಕೆ ಸ್ವತಂತ್ರ ಇದೆ ಅಂತ ಹೇಳಿದ್ರೆ, ಒಂದೇ ಒಂದು ರಕ್ತದ ಹನಿನೂ ಕೂಡ ಕೆಳಗೆ ಬೀಳದ ರೀತಿಯಲ್ಲಿ ಸ್ವತಂತ್ರ ಹೋರಾಟ ಮಾಡಿ ಅಹಿಂಸೆಯ ಮುಖಾಂತರ ಸ್ವತಂತ್ರವನ್ನು ತಂದುಕೊಂಡಂಥ ಕೀರ್ತಿ ಮಹಾತ್ಮ ಗಾಂಧೀಜಿಯವರ ನೇತೃತ್ವಕ್ಕಿತ್ತು. ಹಾಗಾಗಿ ಇಡೀ ವಿಶ್ವದಲ್ಲಿ ಗಾಂಧೀಜಿಯವರು ಐನ್ಸ್ಟೀನ್ ಅಂತವರು, ಮತ್ತು ಒಬಾಮಾ ಅಂತವ್ರು ಇರ್ಬೋದು, ನೆಲ್ಸನ್ ಮಂಡೇಲಾ ಅಂತ ಇರ್ಬೋದು, ಸರೋಜಿನಿ ದೇವಿ ನಾಯ್ಡು ಅಂತ ಇರ್ಬೋದು, ಮತ್ತು ಹಲವಾರು ಸರ್ದಾರ್ ವಲ್ಲಭಾಯ್ ಪಟೇಲ್ ಇರ್ಬೋದು, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಇರ್ಬೋದು, ಗೋಪಾಲ್ ಕೃಷ್ಣ ಗೋಖಲೆಯವರು ಇರ್ಬೋದು, ಇವರೆಲ್ಲರೂ ಕೂಡ ಗಾಂಧೀಜಿ ನೇತೃತ್ವಕ್ಕೆ ಯಾಕೆ ಇವತ್ತು ಒಪ್ಕೊಂಡಿದ್ರು ಅಂತ ಹೇಳಿದ್ರೆ ಗಾಂಧೀಜಿಯ ವಿಚಾರಧಾರೆಗೋಸ್ಕರ. ಹಾಗಾಗಿ ಗಾಂಧೀಜಿ ಕೈಯಲ್ಲಿ ಕೋಲನ್ನು ಕೊಟ್ಟು ಅದನ್ನು ಅದರಿಂದ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ, ಎ I C C ಅಧ್ಯಕ್ಷರಿಗೆ, ವಿರೋಧ ಪಕ್ಷದ ನಾಯಕರಾದಂತಹ ರಾಹುಲ್ ಗಾಂಧಿ ಅವರಿಗೆ ಮತ್ತು ಸಿದ್ದರಾಮಯ್ಯನವರಿಗೆ, ಡಿ ಕೆ ಶಿವಕುಮಾರ್ಗೆ ಹೊಡೆಯೋ ರೀತಿಯಲ್ಲಿ ಬಿಂಬಿಸಿರೋದನ್ನ, ಯಾಕೆ ಅಂತ ಹೇಳಿದ್ರೆ ಗಾಂಧೀಜಿಯವರು ಯಾವ ಸಂದರ್ಭದಲ್ಲೂ ಕೂಡ ಅವರು ಹಿಂಸೆಯನ್ನು ಅವರು ಯೋಚನೆ ಕೂಡ ಮಾಡ್ದಾರಲ್ಲ. ಆದರೆ ಈ ರೀತಿ ಕೋಲನ್ನು ಕೊಟ್ಟು ಅವರಿಗೆ ಗಾಂಧೀಜಿ ಕೈಲಿರುವಂಥ ಊರುಗೋಲಿಗೆ ಮತ್ತು ಆರ್ ಎಸ್ ಎಸ್ನವರು ಹಿಡಿಯುವಂಥ ಒಂದು ಏನು ಬಡಿಗೆ ದೊಣ್ಣೆ ಇರುವ ವ್ಯತ್ಯಾಸ ಇವತ್ತು ಬಿ ಜೆ ಪಿಯವರಿಗೆ ಗೊತ್ತಿಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಆರ್ ಎಸ್ ಎಸ್ನ ದೊಣ್ಣೆಯಿಂದ ಬೀಸೋದು, ಹೆದರ್ಸೋದು ಎಲ್ಲ ಮಾಡ್ತಾರೆ. ಗಾಂಧೀಜಿ ಇಟ್ಕೊಂಡಿದ್ದ ಕೋಲು ಊರುಗೋಲಾಗಿತ್ತು. ಆ ಊರುಗೋಲು ಕೂಡ ಸತ್ಯ, ಅಹಿಂಸೆ, ಸತ್ಯಾಗ್ರಹದ ಒಂದು ಪ್ರತೀಕ ಆಗಿತ್ತು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸತ್ಯ ಅಹಿಂಸೆ ಪ್ರತಿಪಾದಕ ಮಹಾತ್ಮ ಗಾಂಧಿಯವರನ್ನ ವ್ಯಂಗ್ಯವಾಗಿ ಬಿಂಬಿಸಿ ದಿನಪತ್ರಿಕೆಗಳಲ್ಲಿ ಬಿಜೆಪಿ ಜಾಹೀರಾತು ನೀಡಿದ್ದು, ಗಾಂಧೀಜಿಯವರು ಬಳಸುತ್ತಿದ್ದ ಊರುಗೋಲನ್ನ ಬಿಜೆಪಿ ನಾಯಕರು ತಮ್ಮ ಆರ್ಎಸ್ಎಸ್ ಬಳಸುವ ದೊಣ್ಣೆಯಂತೆ ಬಿಂಬಿಸಿರುವುದು ಬಿಜೆಪಿಯವರ ವಿಕೃತ ಮನಸ್ಥಿತಿಗೆ ಹಿಡಿದ ಕೈಗನ್ನಡಿಯಾಗಿದೆ ಎಂದರು.
ಈ ಏನು ಜಾಹೀರಾತನ್ನು ಇವತ್ತು ಬಿ ಜೆ ಪಿಯವರು ಕೊಟ್ಟಿದ್ದಾರೆ, ಇದನ್ನು ಕೂಡಲೇ ಅವರು ರಾಜ್ಯದ ಮತ್ತು ದೇಶದ ಜನ ಜನರಿಗೆ ಕ್ಷಮೆಯನ್ನು ಯಾಚನೆಯನ್ನು ಮಾಡಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಗಾಂಧೀಜಿ ಸ ನಮ್ಮನ್ನು ಬಿಟ್ಟು ಅಗಲದಂಥ ಸಂದರ್ಭದಲ್ಲಿ, ಗಾಂಧೀಜಿಗೆ ಗುಂಡಾಕ್ದಂಥ ಸಂದರ್ಭದಲ್ಲಿ ವಿಶ್ವದ ಯು ಎನ್ನಲ್ಲಿ ನೂರ ನಲವತ್ತು ರಾಷ್ಟ್ರಗಳ ಧ್ವಜಗಳನ್ನು ಅರ್ಧಕ್ಕೆ ಹಾರಿಸ್ತಾರೆ. ಯಾವಾಗಲೂ ಏನು ಪತಿ ಪದ್ಧತಿ ಅಂತ ಹೇಳಿದರೆ, ಯಾವ್ದಾದ್ರು ದೇಶದ ಪ್ರಧಾನಮಂತ್ರಿಗಳು ರಾಷ್ಟ್ರಪತಿಗಳು ತೀರೋದಾಗ ಯು ಎನ್ನಲ್ಲಿ ಆ ದೇಶದ ಧ್ವಜವನ್ನು ಅರ್ಧ ಹಾರಿಸ್ತಾರೆ. ಆದರೆ ಗಾಂಧೀಜಿ ಗುಂಡಾಕ್ತಂಥ ಸಂದರ್ಭದಲ್ಲಿ ಅವತ್ತಿನ ನೂರ ನಲವತ್ತು ದೇಶಗಳು ಏನು ಅದ್ರದ್ದು ಮೆಂಬರ್ಸ್ ಇದ್ದರು, ಅವೆಲ್ಲ ದೇಶಗಳ ಧ್ವಜವನ್ನು ಇವತ್ತು ಅರ್ಧ ಹಾರಿಸ್ತಾರೆ. ಆ ಸಂದರ್ಭದಲ್ಲಿ ಯು ಎನ್ ಸೆಕ್ರೆಟರಿ ಪ್ರಶ್ನೆಯನ್ನು ಮಾಡ್ತಾರೆ, ಇವತ್ತೇನು ಗಾಂಧೀಜಿಯವರು ಪ್ರೋಟೋಕಾಲಲ್ಲಿ ಪ್ರಧಾನಮಂತ್ರಿಗಳಲ್ಲ, ಇವತ್ತು ರಾಷ್ಟ್ರಪತಿಗಳಲ್ಲ ಯಾವುದೋ ದೇಶದ್ದು, ಆದರೆ ಎಲ್ಲ ದೇಶದ್ದು ಯಾಕೆ ನೀವು ಧ್ವಜವನ್ನು ಇವತ್ತು ಅರ್ಧ ಹಾರಿಸೋಕೆ ಆದೇಶವನ್ನು ಕೊಟ್ಟಿದ್ದೀರಿ ಅಂದಾಗ, ಇವತ್ತು ಒಂದು ಮಾನವೀಯತೆ ಇವತ್ತು ಇಡೀ ವಿಶ್ವದಲ್ಲಿ ಸತ್ತೋಗಿದೆ ಅಂತ ಹೇಳ್ತಾರೆ. ಅಂದರೆ ಗಾಂಧಿ ಅಂತ ಹೇಳಿದರೆ ಇವತ್ತು ವಿಶ್ವ ಮಟ್ಟದಲ್ಲಿ ಹಲವಾರು ದೇಶಗಳಲ್ಲಿ ಅದಕ್ಕೆ ಗಾಂಧಿ ಬಗ್ಗೆ ಅದಕ್ಕೆ ಆದಂಥ ಒಂದು ವಿಶೇಷ ಇದೆ. ಹಲವಾರು ದೇಶಗಳು, ನೂರಿಪ್ಪತ್ತು ದೇಶಗಳಲ್ಲಿ ಅಧ್ಯಯನ ಸಂಸ್ಥೆಗಳನ್ನು ಗಾಂಧೀಜಿ ಹೆಸರಲ್ಲಿ ನಡೀತದೆ. ಇವತ್ತು ಬೇರೆ ಬೇರೆ ಏನು ಬ್ರಿಟಿಷ್ನ ನಮ್ಮ ದೇಶದಿಂದ ಓಡಿಸಿದ್ರು ಗಾಂಧೀಜಿಯವರು, ಆ ಬ್ರಿಟನ್ನಲ್ಲಿ ಗಾಂಧಿ ಪ್ರತಿಮೆಯನ್ನು ಇಟ್ಟು ಅವರ ಸತ್ಯ ಮತ್ತು ಅಹಿಂಸೆಯ ವಿಚಾರ ಚರ್ಚೆಯನ್ನು ಇವತ್ತು ಮಾಡ್ತಾ ಇದ್ದಾರೆ. ಹಾಗಾಗಿ ಈ ರೀತಿಯ ಗಾಂಧಿಯನ್ನು ಆ ರೀತಿ ಬಿಂಬಿಸಿರೋದು ನಿಜವಾಗ್ಲೂ ಕೂಡ ಖಂಡನೀಯ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಮೊನ್ನೆ ನಡೆದಂಥ ಪಾರ್ಲಿಮೆಂಟ್ ವಿಚಾರದಲ್ಲಿ ನಡೆದಂಥದ್ದನ್ನ ತಾವೆಲ್ಲರೂ ಕೂಡ ಪತ್ರಿಕಾ ಮಾಧ್ಯಮರು ಇವತ್ತು ಮಾಧ್ಯಮ ಮಾಧ್ಯಮದವರು ನೋಡಿದ್ದೀರ. ಇವತ್ತು ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವು ಕೂಡ ಒಂದು ಪ್ರಜಾಪ್ರಭುತ್ವ ಒಂದು ಆಧಾರ ಸ್ತಂಭ. ಆದರೆ ಕಳೆದ ಹನ್ನೊಂದು ವರ್ಷಗಳಿಂದ ಪ್ರಧಾನಮಂತ್ರಿಯವರು ಒಂದೇ ಒಂದು ಪತ್ರಿಕಾಗೋಷ್ಠಿ ಮಾಡಲು ಒಂದು ಧೈರ್ಯ ಮಾಡಿಲ್ಲ, ಒಂದೇ ಒಂದು ಪತ್ರಿಕಾಗೋಷ್ಠಿ ಮಾಡಿಲ್ಲ. ಬೇಕು ಅಂತ ಹೇಳೋ ಸಂದರ್ಭದಲ್ಲಿ ಫಿಲಮ್ ಆ್ಯಕ್ಟರ್ಗಳನ್ನ ಕರ್ಕೊಂಡು, ಇಲ್ಲ ಅವ್ರಿಗೆ ಬೇಕಾದಂಥ ಯಾರೋ ಪತ್ರಿಕಾ ಮಿತ್ರರನ್ನ ಕರ್ಕೊಂಡು ಅಲ್ಲೂ ಕೂಡ ಅವ್ರು ಮನ್ ಕಿ ಬಾತನ್ನು ಹೇಳ್ತಾರೆ. ಆದರೆ ಮೊನ್ನೆ ಪಾರ್ಲಿಮೆಂಟ್ನ ಇತಿಹಾಸದಲ್ಲಿ ಇವತ್ತು ಸಂ- ಇಡೀ ಇತಿಹಾಸದಲ್ಲಿ ಇವತ್ತು ವಿರೋಧ ಪಕ್ಷದ ನಾಯಕರಿಗೆ ಇವತ್ತು ಪ್ರೆಸಿಡೆನ್ಷಿಯಲ್ ಅಡ್ರೆಸ್ ಬಗ್ಗೆ ಮಾತಾಡುವಂಥ ಅವಕಾಶ ಇವತ್ತು ಪಾರ್ಲಿಮೆಂಟ್ ವ್ಯವಸ್ಥೆಯಲ್ಲಿ ಮೊದಲನೇ ಬಾರಿಗೆ ನಡೆದಿರೋದು ಇವತ್ತು ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮತ್ತು ಸಂಸತ್ತಿನ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಂದು ದೊಡ್ಡ ಕಪ್ಪು ಚುಕ್ಕೆಯಾಗಿದೆ.
ಸುದ್ದಿಗೋಷ್ಠಿಯಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಮಂಜೇಗೌಡ, ಕಾಂಗ್ರೆಸ್ ಮುಖಂಡರಾದ ಹಿರೇಮಗಳೂರು ರಾಮಚಂದ್ರ, ತನೋಜ್ ನಾಯ್ಡು, ಲಾಕೇಶ್, ಸಿಂಪ್ಸನ್ ಉಪಸ್ಥಿತರಿದ್ದರು.